ಬುಲ್ಡೋಸರ್ ಬಾಬಾ ಅಂತಾನೆ ಖ್ಯಾತಿ ಪಡೆದಿರೋದು yogi adityanath, ಉತ್ತರ ಪ್ರದೇಶದ ಮುಖ್ಯಮಂತ್ರಿ. ಆದ್ರೆ ಯುಪಿಯಲ್ಲಿ ಈಗ ಅವರ ವಿರುದ್ಧವೇ ಅಸಮಾಧಾನ ಭುಗಿಲೇಳ್ತಾ ಇದೆ. ಇನ್ನು ಯುಪಿಯ ರಾಜಕಾರಣದಲ್ಲಿ yogi adityanath ವಿರುದ್ಧವೇ ಭಾರಿ ಚರ್ಚೆ ಆಗ್ತಾ ಇದೆ. ಇನ್ನು ಆದಿತ್ಯನಾಥ್ ಅವರ ತಲೆದಂಡ ಆಗುತ್ತೆ ಎನ್ನುವಂತ ವಿಚಾರ ಮುನ್ನೆಲೆಗೆ ಬಂದು ಬಿಟ್ಟಿದೆ. ಹಾಗಾದ್ರೆ ಏನಾಗುತ್ತೆ? ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಉತ್ತರ ಪ್ರದೇಶ ಬಿಜೆಪಿ ಸರ್ಕಾರದಲ್ಲಿ ಭುಗಿಲೆದ್ದ ಅಸಮಾಧಾನ. ಯುಪಿ ಮುಖ್ಯಮಂತ್ರಿ yogi adityanath ವಿರುದ್ಧ ಬಂಡಾಯ ಏಳ್ತಿದಾರ. ಉತ್ತರ ಪ್ರದೇಶ cm yogi adityanath ಕುರ್ಚಿಗೆ ಈಗ ಕಂಟಕ ಎದುರಾಗಿದೆ. ಉತ್ತರ ಪ್ರದೇಶ ಬಿಜೆಪಿಯಲ್ಲಿ ಆಂತರಿಕ ಭಿನ್ನಮತ ಜ್ವಾಲೆ ಎದ್ದಂತೆ ಕಾಣಿಸ್ತಾ ಇದೆ. ಯೋಗಿ ವಿರುದ್ಧ ಸಿಡಿದೇಳಲು ಡಿಸಿಎಂ ಕೇಶವ್ ಪ್ರಸಾದ್ ಮೌರ್ಯ ಸಜ್ಜಾಗಿಬಿಟ್ಟಿದ್ದಾರೆ. ಯೋಗಿ ವಿರುದ್ಧ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ ಕೇಶವ್ ಪ್ರಸಾದ್ ಮೌರ್ಯ. ಯುಪಿಯಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಆಘಾತಕಾರಿ ಹಿನ್ನಡೆಯನ್ನ ಕಂಡಿತ್ತು. ಒಂದೂವರೆ ತಿಂಗಳಲ್ಲಿ ಉತ್ತರ ಪ್ರದೇಶ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ. ಚುನಾವಣಾ ಹಿನ್ನಡೆ ಬಳಿಕ cm yogi adityanath ತಲೆದಂಡದ ವದಂತಿ ಶುರುವಾಗಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಭೇಟಿಯಾಗಿದ್ದ ಡಿಸಿಎಂ ಮೌರ್ಯ. ನಡ್ಡಾ ಭೇಟಿ ಬಳಿಕ ಕೇಶವ್ ಪ್ರಸಾದ್ ಈಗ ಫುಲ್ ಆಕ್ಟಿವ್ ಆಗಿಬಿಟ್ಟಿದ್ದಾರೆ. ಉತ್ತರ ಪ್ರದೇಶದ ಬಿಜೆಪಿ ಸರ್ಕಾರದಲ್ಲಿ ಭುಗಿದೆದ್ದಿದೆ ಈಗ ಅಸಮಾಧಾನದ ಬೆಂಕಿ ಜ್ವಾಲೆಯಂತೆ ಭುಗಿಲೇಳ್ತಾ ಇದೆ. ಯಾರ ವಿರುದ್ಧ? ಯುಪಿಯ ಮುಖ್ಯಮಂತ್ರಿ yogi adityanath ವಿರುದ್ಧ ಈಗ ಬಂಡಾಯವನ್ನ ಎದ್ದಂತೆ ಕಾಣಿಸ್ತಾ ಇದೆ. ಇನ್ನು ರಾಷ್ಟ್ರ ರಾಜಕಾರಣದಲ್ಲಿ ಉತ್ತರ ಪ್ರದೇಶ ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇನ್ನು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಯುಪಿಯಲ್ಲಿ ಬಿಜೆಪಿಗೆ ಭಾರಿ ಹಿನ್ನಡೆಯಾಗಿದೆ, ಒಂದು ಆಘಾತಕಾರಿಯಾಗಿ ಫಲಿತಾಂಶ ಹೊರಬಿದ್ದಿದೆ. ಇದರಿಂದ ಈಗ ಉತ್ತರ ಪ್ರದೇಶದ ರಾಜಕೀಯದಲ್ಲಿ ಒಂದು ಹೊಸ ಸಂಚಲನವನ್ನೇ ಎದ್ದು ಬಿಟ್ಟಿದೆ. ಇನ್ನು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಯಾರ ವಿಚಾರವಾಗಿ? ಯೋಗಿ ವಿರುದ್ಧನೇ ಈಗ ಸಿಡಿದೇಳಲು ಅಲ್ಲಿನ ಡಿಸಿಎಂ ಕೇಶವ್ ಪ್ರಸಾದ್ ಮೌರ್ಯ ಸಜ್ಜಾದಂತೆ ಕಾಣಿಸ್ತಾ ಇದೆ. ಇದಕ್ಕೆ ಇನ್ನಷ್ಟು ಪುಷ್ಟೀಕರಣ ನೀಡಲಿಕ್ಕೆ ಯೋಗಿ ವಿರುದ್ಧ ಈಗ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿಬಿಟ್ಟಿದ್ದಾರೆ ಡಿಸಿಎಂ ಕೇಶವ್ ಪ್ರಸಾದ್ ಮೌರ್ಯ.
ಯುಪಿಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಭಾರಿ ಹಿನ್ನಡೆಯಾಗಿತ್ತು. ಹೀಗಾಗಿ ಈಗ 1.5 ತಿಂಗಳಲ್ಲಿ ಉತ್ತರ ಪ್ರದೇಶ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಆಗೋದು ಬಹುತೇಕ ಫಿಕ್ಸ್ ಆದಂತೆ ಕಾಣಿಸ್ತಾ ಇದೆ. ಇನ್ನು yogi adityanath ತಲೆದಂಡದ ವದಂತಿ ಕೂಡ ಯುಪಿಯಲ್ಲಿ ಭಾರಿ ಚರ್ಚೆಗೆ ಕಾರಣವಾಗೋಬಿಟ್ಟಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯುಪಿಯಲ್ಲಿ ಬಿಜೆಪಿಗೆ ಭಾರಿ ಹಿನ್ನಡೆಯಾಗಿತ್ತು. ಹೀಗಾಗಿ ಇದೇ ವಿಚಾರವಾಗಿ ಈಗ ಅಲ್ಲಿ ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ಸಿಎಂ ಆಗಿರುವಂತಹ ಯೋಗಿ ಅವರ ತಲೆದಂಡದ ವದಂತಿ ಕೂಡ ಭಾರಿ ಚರ್ಚೆಗೆ ಶುರುವಾಗ್ತಾ ಇದೆ. ಆದ್ರೆ ಇವೆಲ್ಲದರ ನಡುವೆ ಈಗ ಅಲ್ಲಿನ ಡಿಸಿಎಂ ಆಗಿರುವಂತಹ ಮೌರ್ಯ ಅವರು ಬಿಜೆಪಿಯ ರಾಷ್ಟ್ರಾಧ್ಯಕ್ಷರಾಗಿರುವಂತಹ ಜೆಪಿ ನಡ್ಡರನ್ನ ಭೇಟಿ ಮಾಡಿದ್ದಾರೆ. ಒಂದು ರೀತಿಯಾಗಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿಬಿಟ್ಟಿದ್ದಾರೆ. ಇದರಿಂದ ಈಗ ಭಾರಿ ಚರ್ಚೆ ಆಗ್ತಿರುವಂತದ್ದು ಸಿಎಂ ಆಗಿರುವಂತಹ ಯೋಗಿ ಅವರ ತಲೆದಂಡವಾಗುತ್ತೆ ಅಂತ. ಈಗ ಯುಪಿಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವೇ ಎದ್ದಂತೆ ಕಾಣಿಸ್ತಾ ಇದೆ.